ನಿನ್ನೆ ಸಾಯಂಕಾಲ ಅಂದಾಜು ಐದುವರೆಗೆ ಈ ಕುಕ್ಕೇಡಿ ಅನ್ನೋ ಈ ಊರಿನಲ್ಲಿ ಸೈಯದ್ ಬಶೀರ್ ಅಂತ ಟೂ ತೌಸಂಡ್ ಲೆವೆನಿಂದ ಈ ಪಟಾಕಿ ಮಾಡಲಿಕ್ಕೆ ಒಂದು licence holder, from the document what we have got, two thousand ಲೆವೆನಿಂದ ಈ ಪಟಾಕಿ ಮಾಡಲಿಕ್ಕೆ ಒಂದು ಲೈಸೆನ್ಸ್ ತೊಗೊಂಡಿದ್ದಾನೆ. ಟೂ ತೌಸಂಡ್ ನೈನ್ಟೀನಲ್ಲಿ ರೆನ್ಯೂವಲ್ ಮಾಡಿಸ್ಕೊಂಡಿದ್ದಾನೆ. ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಅದು ವೆರಿಫೈ ಆಗಿದೆ ಲಾಸ್ಟ್. ಟೂ ತೌಸಂಡ್ ಟ್ವೆಂಟಿ ಫೋರ್ವರೆಗೂ ವ್ಯಾಲಿಡ್ ಇದೆ ಆ ಲೈಸೆನ್ಸ್. ಅವನು ಅವನ ಒಂದು ಚಿಕ್ಕ ಇದು ಜಾಗದಲ್ಲಿ ಈ ಪಟಾಕಿ ಪ್ರಿಪೇರ್ ಮಾಡುವಂಥದ್ದು ಮಾಡ್ತಿದ್ದ ಟೈಮ್ನಲ್ಲಿ ಮೂರು ಜನ ಹುಡುಗರು ಅದ್ರ ಮೇಲೆ ಯಾರು ಕೆಲಸ ಮಾಡ್ತಿದ್ರು, ಅವರು ಮೂರು ಜನ ತೀರ್ಕೊಂಡಿದ್ದಾರೆ. ಸೊ ಒಬ್ಬ ವರ್ಗೀಸ್ ಅಂತ ಅರವತ್ತು ವರ್ಷ, ಇನ್ನೊಬ್ಬ ಚೇತನ್ ಅಂತ ಇಪ್ಪತ್ನಾಲ್ಕು ವರ್ಷ, ಮತ್ತು ಮೂರನೇ ಅವನು ಕುನ್ಹಿ ಅಂತ ಸಿಕ್ಸ್ಟಿ ಇಯರ್ಸ್. ಇವರು ಮೂರು ಜನ ತೀರ್ಕೊಂಡಿದ್ದಾರೆ. ಈಗ already B D D S teams ಮತ್ತು ಫಾರೆನ್ಸಿಕ್ನವರು, SOCO officers, controller of explosives ಇವರೆಲ್ಲ ಬಂದು ವಿತ್ ರೆಸ್ಪೆಕ್ಟ್ ಟು ಎವಿಡೆನ್ಸಸ್ಸು ಎಲ್ಲ ಕೂಡ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಫರ್ದರ್ ಇದನ್ನೆಲ್ಲ ಲ್ಯಾಬಿಗೆ ಕಳಿಸಿ ಯಾವ ಕಾರಣಕ್ಕೆ ಇದು ಆಗಿರ್ಬೋದು ಅನ್ನೋದೆಲ್ಲ ಕೂಡ ಪತ್ತೆ ಮಾಡಿ ಮುಂದಿನ ದಿನಗಳಲ್ಲಿ ಇನ್ವೆಸ್ಟಿಗೇಷನ್ನಲ್ಲಿ ಗೊತ್ತಾಗುತ್ತೆ. ಸೊ ಈಗ ಅಲ್ಲಿ ನೋಡಿದ್ರೆ ಇಲ್ಲಿ ಲೋಕಲ್ನಲ್ಲಿ ಬೇಸ್ಡ್ ಆನ್ ಡಿಮಾಂಡ್ ಇಲ್ಲಿ ಪಟಾಕಿ ಮಾಡಿಕೊಡೋ ಅಂಥದ್ದು. ಈ ಊರಿನಲ್ಲಿ ಬಹುಶಃ ಎಲ್ಲರಿಗೂ ಕೂಡ ನಾವು ಎನ್ಕ್ವೈರಿ ಮಾಡಿದಾಗ ಗೊತ್ತಾಗಿರೋದೇನು ಅಂದರೆ, ಇವರೆಲ್ಲರೂ ಕೂಡ ಇವನಿಂದಾನೇ ಖರೀದಿ ಮಾಡ್ತಾರೆ. ಲೋಕಲಲ್ಲಿ ಬೆಳ್ತಂಗಡಿಯಲ್ಲೆಲ್ಲ ಇರ್ಬೋದು, ಪ್ಲಸ್ ಆಚೆನಿಂದನೂ ಕೂಡ ಕೆಲವರೆಲ್ಲ ಇವನಿಂದಾನೇ ಖರೀದಿ ಮಾಡ್ತಾರೆ ಅಂತ ನಮಗೆ ಮಾಹಿತಿ ಇರೋವಂಥದ್ದು. ಸೊ ಇದು ಪರ್ಟಿಕ್ಯುಲರ್ ಆಗಿ ಮೈಸೂರಿನಿಂದ ಯಾರೋ ಒಂದು ಆರ್ಡ್ರ್ ಕೊಟ್ಟಿದ್ದರು. ಸೊ ಇವನು ಆರ್ಡ್ರ್ ಮೇಲ್ಗೆ ಯಾರಾದರೂ ಆರ್ಡ್ರ್ ಕೊಟ್ಟಾಗ ಇದರಿಂದ ಏನು ಸ್ಟೋರ್ ಮಾಡ್ಕೊಂಡಿದ್ದಾನೆ. ಸೊ ಸೊ ಇವನಿಗೆ ಸ್ಟೋರ್ ಮಾಡ್ಕೊಳ್ಳಿಕ್ಕೆ ಪರವಾನಗಿ ಎಲ್ಲ ಕೂಡ ರೆವೆನ್ಯೂ ಡಿಪಾರ್ಟ್ಮೆಂಟಿಂದ, so licence is issued by revenue department, ಅಲ್ಲಿಂದ ಇಶ್ಯೂ ಆಗಿರುವಂಥದ್ದು. ಅದನ್ನು ಆ ಸ್ಟೋರೇಜ್ ಪ್ಲೇಸಿಂದ ತೊಗೊಂಬಂದು ಪಟಾಕಿ ರೆಡಿ ಮಾಡಿ ಕೊಡುವಂಥದ್ದು ಇದು ಮಾಡ್ತಾನೆ. ಸೊ ಅದು ಲಾಸ್ಟ್ ಏನೋ ಆರ್ಡರು ಮೈಸೂರು ಕಡೆಯಿಂದ ಬಂದಿದೆ, ಅದಕ್ಕೆ ರೆಡಿ ಮಾಡ್ತಿದ್ದ ಅನ್ನೋದು ಈಗ ಮೇಲ್ನೋಟಕ್ಕೆ ನಮ್ಮ ಹತ್ರ ಇರುವಂಥ ಮಾಹಿತಿ. ಫರ್ದರ್ ಇನ್ವೆಸ್ಟಿಗೇಟ್ ಮಾಡ್ತಾ ಇಲ್ಲ. ಈಗ ಪ್ರಸ್ತುತ ಇದ್ರ ಬಗ್ಗೆ ಎಲ್ಲ ಕಡೆ ಎನ್ಕ್ವೈರಿ ಮಾಡ್ತಾ ಇದ್ದೀವಿ ಎಲ್ಲ ರೀತಿಯಲ್ಲಿ. ಬೇಕಾದಾಗ we will take necessary action, arrest ಮಾಡುವಂಥದ್ದು ಅದೆಲ್ಲ ಫರ್ದರ್ ಮಾಡ್ತೀವಿ as and when we find evidences. And ಅಲ್ಲ, ಅವರೆಲ್ಲ ಇಲ್ಲಿ ಮುಂಚೆ ಕೆಲಸ ಮಾಡ್ತಿದ್ದವರು ಅಂತ ಯಾರ್ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಸುತ್ತಮುತ್ತ ಇರೋರನ್ನ ಪ್ರತಿಯೊಬ್ಬರನ್ನೂ ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಅದು ಕಂಟಿನ್ಯೂ ಆಗುತ್ತೆ. ಸೊ ಅದೇ ರಾ ಮೆಟೀರಿಯಲ್ಲು ಸ್ವಲ್ಪ ಇದಕ್ಕೆ ಮುಂಚೆ ಕೂಡ ಪಟಾಕಿ ಪ್ರಿಪೇರ್ ಮಾಡಿ, ಅದೇ ನಾನು ಹೇಳ್ದಂಗೆ ಇದೆಲ್ಲ ಪಟಾಕಿ ಪ್ರಿಪೇರ್ ಮಾಡಿ ಯಾವುದೋ ಆರ್ಡ್ರ್ ಬಂದಿದ ಮೇಲೆ ಒಂದು ಕಡೆ ಪ್ರಿಪೇರ್ ಮಾಡ್ತಾರೆ, ತೊಗೊಂಡೋಗಿ ಇನ್ನೊಂದು ಕಡೆ ಇಡ್ತಾರೆ. ಸೊ ಆ ಇನ್ನೊಂದು ಕಡೆ ಇಟ್ಟಿರೋ ಕಡೆ ಸ್ವಲ್ಪ ಆಲ್ರೆಡಿ ಪ್ರಿಪೇರ್ ಮಾಡಿರೋ ಪಟಾಕಿ ಈಗಿದೆ ಆಲ್ರೆಡಿ. ಸೊ ಅದು ಕೂಡ ಇಲ್ಲಿ ಲೋಕಲ್ನಲ್ಲಿ ನಾವು ಕೇಳಿ ನೋಡಿದಾಗ, ಇಲ್ಲಿ ಎನ್ಕ್ವೈರಿ ಮಾಡಿದಾಗ ಈ ಭಾಗದಲ್ಲೆಲ್ಲ ಈ ಒಂದು ಟೈಪ್ ಆಫ್ ಪಟಾಕಿ ಸ್ವಲ್ಪ ದೊಡ್ಡ ಸೈಜ್ದು ಪಟಾಕಿನ ಅದರಲ್ಲಿ ಹಾಫ್ ಫಿಲ್ ಮಾಡಿ ಅದಕ್ಕೊಂದು ಬತ್ತಿ ಇಟ್ಟು ಆ ಬತ್ತಿಗಳೆಲ್ಲ ಕೂಡ ಅಲ್ಲೇ ಇದೆ. ಅಲ್ಲಿ ಗೋಡೌನಲ್ಲಿ ಆ ಥರದ್ದು ಎಂಪ್ಟಿ ಶೆಲ್ಸು ಪ್ಲಸ್ ಬತ್ತಿ ಪ್ಲಸ್ ಪ್ರಿಪೇರ್ ಮಾಡಿರುವಂಥದ್ದೆಲ್ಲ ಕೂಡ ಕೆಲವು ಕಾಣ್ತಾ ಇದೆ. ಸೊ ಈ ಥರದ್ದು ಪ್ರಿಪೇರ್ ಮಾಡಿ ಇಲ್ಲಿ ಲೋಕಲ್ನಲ್ಲಿ ಸಪ್ಲೈ ಮಾಡ್ತಾರೆ ಅನ್ನೋದು ಹೇಳ್ತಾ ಇದ್ದಾರೆ. Further we have to find out.
ಅಂದರೆ ಜಾತ್ರೆ ಇದಕ್ಕೆಲ್ಲ ಜಾಸ್ತಿ ಕ್ವಾಲಿಟಿ ಅವ.
ಹಾಂ, ಅದಕ್ಕೆಲ್ಲ ಇಲ್ಲಿ ಲೋಕಲ್ನಲ್ಲಿ ಜಾತ್ರೆ ಎಲ್ಲ ಕಡೆಯಿಂದನೂ ಪರ್ಚೇಸ್ ಮಾಡ್ತಾರೆ. ಶಿವರಾತ್ರಿಗೆ ಮತ್ತು ಬೇರೆ ಬೇರೆ ಹಬ್ಬಗಳಿಗೆ, ಜಾತ್ರೆಗಳಿಗೆ, ಮತ್ತು ಇಲ್ಲಿ ಲೋಕಲ್ನಲ್ಲಿ ಯಾವುದಾದ್ರೂ ದೊಡ್ಡ ಫಂಕ್ಷನ್ ಮಾಡಿದಾಗ ಇದಕ್ಕೆಲ್ಲ ಕೂಡ ಯೂಸ್ ಮಾಡ್ತಾರೆ ಅನ್ನೋದು ಮಾಹಿತಿ.
ಸರ್, ಇಷ್ಟು
ಸೊ ಬೇಸಿಕ್ಲಿ ಇಲ್ಲಿ ಅದೇ ನಾನು ಹೇಳ್ದಂಗೆ ಆ ಏನು ಈಗ ಬಿ ಡಿ ಡಿ ಎಸ್ ಎಲ್ಲ ಹೇಳೋ ಪ್ರಕಾರ ದಿಸ್ ಮದ್ದು ಏನಿದೆ ಈ ಬ್ಲ್ಯಾಕ್ ಫಿಲ್ ಮಾಡುವಂಥದ್ದು, ಅದು ಲೋ ಇಂಟೆನ್ಸಿಟಿ ಇದು ಫೈರ್ ಪವರ್ ಇರುವಂಥದ್ದು. ಬಟ್ ಅದನ್ನು ಲಾರ್ಜ್ ಕ್ವಾಂಟಿಟಿಯಲ್ಲಿ ಒಂದೇ ಕಡೆ ಇಟ್ಟು ಹಿಂಗೆ ಮಾಡ್ತಿರ್ಬೇಕಾದ್ರೆ safety measures are very important. ಇಲ್ಲಿ ಅದನ್ನೇ ನಾವು ಈಗ ಕೇಸ್ ತೊಗೊಂಡಿರೋದು ಅದ್ರ ಬಗ್ಗೆನೇ, ಅಂದರೆ ಸೇಫ್ಟಿ ಮೆಷರ್ಸ್ ಇಲ್ಲದೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ. ಬಟ್ ಫರ್ದರ್ ತನಿಖೆಯಲ್ಲಿ ಗೊತ್ತಾಗುತ್ತೆ ಏನು what are the safety measures that were supposed to be taken and what was not taken ಅನ್ನೋದ್ರ ಬಗ್ಗೆ ಎಲ್ಲ. ಅದಕ್ಕೆ ಅಂತ ಎಕ್ಸ್ಪರ್ಟ್ಸ್ ಯಾರಿದ್ದಾರೆ ಅವರಿಂದ ಒಪಿನಿಯನ್ ತೊಗೊಂಡು accordingly will be taking action. So but ಇನ್ವೆಸ್ಟಿಗೇಷನ್ಗೋಸ್ಕರ ಒಂದು ಎಫ್ ಐ ಆರ್ ಬೇಕಾಗುತ್ತಲ್ಲ first. So we have done that F I R saying that ಇದು ಸೇಫ್ಟಿ ಮೆಷರ್ಸ್ ಇಲ್ಲ ಅಂತ. ಪಕ್ಕದ ಮನೆಯವರು ಯಾರ್ದಾದರೆ ಗ್ಲಾಸ್ ಎಲ್ಲ ಹೊಡೆದೋಗಿದೆ, ಅವರಿಂದ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವರಿಂದ ತೊಗೊಂಡು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಸೊ ಒಬ್ಬರು ಹಾಸ್ಪಿಟಲ್ನಲ್ಲಿ ಅದೇ ಕರ್ಕೊಂಡು ಹೋದಾಗ ಬದುಕಿದ್ದವರು ಹಾಸ್ಪಿಟಲ್ ಕರ್ಕೊಂಡು ಹೋಗಿದಾಗ ತೀರ್ಕೊಂಡಿರೋರು, ಅದು ಬಂದು ಕುನ್ನಿ ಅನ್ನೋರು. ಇನ್ನಿಬ್ಬರು ಇಲ್ಲೇ, that is Chetan and ಇವರೇನಿದೆ ಇಲ್ಲೇ ಅಂತ. ಅದರಲ್ಲಿ ಅದೇ ಸಿಕ್ಕಿದೆ, ಬಟ್ ಇನ್ನೂ we are further searching. So the about that I cannot give you further details because
ಅಂದರೆ ಮೂರೇ ಜನ ಇದ್ದೀರಾ
ಅವ್ರ
as and when ನಮ್ಮ ಹತ್ರ ಇರೋ
sir?
ಅವ್ರ ಫ್ಯಾಮಿಲಿಯವರೆಲ್ಲ ಬರ್ತಾರೆ.
ಎನ್ಕ್ವೈರಿ ಪ್ರಕಾರ ಅವ್ರಿಗೆಲ್ಲ ತಿಳಿಸಿದ್ದೀವಿ. ಅವ್ರು ಬಂದು they will they have to collect ಅಲ್ಲ, ಪಿ ಎಮ್ ಆದಮೇಲೆ ಬಾಡಿ ಕಲೆಕ್ಟಿಂಗ್ ಅಲ್ಲ, ಐಡೆಂಟಿಫೈಗೆ ಡಿ ಎನ್ ಎ ಎಲ್ಲ ಮಾಡ್ತೀವಿ.
identify.
ಸೊ ಅವರ ಫ್ಯಾಮ್ಲಿ ಮೆಂಬರ್ಸಿಂದ ಕಲೆಕ್ಟ್ ಮಾಡಿ ಡಿ ಎನ್ ಎ ಇದೆಲ್ಲ ಮಾಡಿಸ್ತೀವಿ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha news YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.